ಎರಡು ಗುಂಪುಗಳು ಒಂದೇ ಪ್ರಶ್ನೆ ನನ್ನ, ನೀವು ಆಸ್ತಿಕರೋ ನಾಸ್ತಿಕರೋ? ಏನು ಹೇಳಿ, ಎಲ್ಲನೂ ನಡ್ಸ್ಕೊಂಡು ಹೋಗ್ತಿದ್ದಾನೆ, ಈ ಪ್ರಪಂಚವನ್ನು ರೂಪಿಸಿದಾನೆ ನಂಬ್ತೀರಾ? ತ್ಯಾ ಹೇಳ್ತೀನಿ, ಯಾವ ಆಸ್ತಿಕರು ನಂಬಿಲ್ಲ ಅದನ್ನು. ಯಾರೋ ಸೃಷ್ಟಿಕರ್ತ ಇದ್ದ ಅಂತ ಹೇಳಿದ್ರೆ ಯಾಕೆ ಈ ಹಿಂದೂ, ಮುಸ್ಲಿಮು, ಯಹೂದಿಗಳು ಇವ್ರದೆಲ್ಲ ಗಲಾಟೆಗಳಾಗ್ತಾ ಇತ್ತು? ಕ್ರಿಶ್ಚಿಯನ್ನೇ ಕ್ರಿಶ್ಚಿಯನ್ ಮೇಲೆ ಯಾಕೆ ಮಾಡ್ತಿದ್ರು ಉಪನಿಷತ್ಕಾರರು? ದೇಹೋ ಪ್ರೋಕ್ತೋ ದೇವಾಲಯ, ದೇಹನೇ ದೇವಾಲಯ, ಅದ್ರ ಒಳಗಡೆ ಇದೆಯಲ್ಲ ಅರಿವಿನ ಬೆಳಕು, ಅದೇ ದೇವರು ಅಂತ ಹೇಳ್ತಾರೆ. ನಮ್ಮ ದುರಂತ ಏನು ಅಂದ್ರೆ, ಹಿಂದೂ ಧರ್ಮ ಸನಾತನ ಧರ್ಮ ಅಂತ ಹೇಳೋರಿಗೆ ನಾವು ವೇದಗಳ ಬಗ್ಗೆ ಹೇಳಿದ್ರೇನೆ ಸಂತೋಷ ಅವ್ರಿಗೆ, ವೇದಗಳ ಪ್ರಾಮಾಣ್ಯವನ್ನ ಹೇಳಬೇಕು ಅಂತ ಇಲ್ಲ, ನನಗೆ ಉಪನಿಷತ್ತು ಇಷ್ಟ. ಸ್ನೇಹಿತರೆ, ಇತ್ತೀಚೆಗೆ ನನಗೆ ಒಂದು ದೊಡ್ಡ ಕಷ್ಟ ಎದುರಾಗ್ಬಿಟ್ಟಿದೆ. ಎರಡು ಗುಂಪಿನ ಜನ ಬರ್ತಾರೆ, ಎರಡು ಗುಂಪುಗಳು ಒಂದೇ ಪ್ರಶ್ನೆ ನನ್ನ. ನಾನು ಚಾನೆಲ್ಗೆ ಬರ್ತಾರೆ, ಚಾನೆಲ್ ಹುಡುಗರು ಮುಂದೆನೂ ಕೇಳ್ತಾರೆ, ನೀವು ಆಸ್ತಿಕರೋ ನಾಸ್ತಿಕರೋ? ಏನು ಹೇಳಿ, ಆರ್ ಎಸ್ ಎಸ್ನಲ್ಲಿ ಪಳಗಿರೋ ಹುಡುಗರು ಅವರು ಕೇಳ್ತಾರೆ, ಮತ್ತು ದ್ರಾವಿಡ ಪರಂಪರೆ ಚಳವಳಿಯಲ್ಲಿರೋ ಹುಡುಗರು ಕೇಳ್ತಾರೆ. ಅದು ಕುಂಭಮೇಳ ಹೋಗಿ ಬಂದ ಮೇಲೆ ನಮಗೆ ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದೆ, ಡಿಕ್ಲೇರ್ ಮಾಡಿ ಅಂತಾರೆ. ಈಗ ಅದಕ್ಕೋಸ್ಕರ ಇನ್ನು ಅದನ್ನು ತಳ್ತಾ ಹೋಗೋದು ಬೇಡ ಅಂಥೇಳಿ ಇವತ್ತು ಅದ್ರ ಬಗ್ಗೆ ಮಾತನಾಡೋದಕ್ಕೆ ಕುಳಿತಿದ್ದೀನಿ. ನಾನು ಯಾವ ಕಾರಣಕ್ಕೂ ದೇವಸ್ಥಾನಗಳಿಗೆ ಹೋಗಲ್ಲ, ಗಂಧದ ಕಡ್ಡಿ ಪೂಜೆ ಮಾಡಲ್ಲ, ಹೂಗಳು ಹಾಕೋದಿಲ್ಲ ಅಥವಾ ವಿಗ್ರಹಗಳನ್ನ ಸುತ್ತೋದಿಲ್ಲ. ಅದೆಲ್ಲ ಮಾಡದೆ ಹೋದರೆ ನೀವು ನಾಸ್ತಿಕ ಅಂತ ನನ್ನನ್ನು ಯಾರಾದ್ರೂ ಕರೆದ್ರೆ it is your opinion, ಕರೀರಿ ಅಂತ ಹೇಳ್ತೀನಿ. ಈವನ್ ದರ್ಗಾಗಳಿಗೆ ಹೋದಾಗಲೂ ಅಷ್ಟೇ, ಬಹಳ ಜನ ಅಂದ್ಕೊಂಡಿದ್ದಾರೆ ಅದನ್ನು ಮಸೀದಿ ಥರ ಅಂತ. ನೋ, ಮಾಡ್ತಾರೆ ಬಹಳ ಜನ ಮುಸ್ಲಿಮರು ಗಂಧದ ಕಡ್ಡಿ ಪೂಜೆ ಮಾಡ್ತಾರೆ ಗುರುಗಳಿಗೆ, ಬಾಬಾಗಳಿಗೆ. ನೋ, I said no, ನಾನು ಅದ್ರಲ್ಲಿ ನಂಬಿಕೆ ಇಲ್ಲ, ಮಾಡಲ್ಲ. ಅದೇ ರೀತಿ ಸೃಷ್ಟಿಕರ್ತ ದೇವ್ರನ್ನ ನಂಬ್ತೀರಾ? ದೇವರು ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ, ಎಲ್ಲನೂ ನಡ್ಸ್ಕೊಂಡು ಹೋಗ್ತಿದ್ದಾನೆ, ಈ ಪ್ರಪಂಚವನ್ನು ರೂಪಿಸಿದಾನೆ ನಂಬ್ತೀರಾ? ತ್ಯಾ ಹೇಳ್ತೀನಿ, ಯಾವ ಆಸ್ತಿಕರು ನಂಬಿಲ್ಲ ಅದನ್ನು. ಯಾವ ಆಸ್ತಿಕರು ಆಸ್ತಿಕರು ಅಂದಾಗ ಬರೀ ಹಿಂದೂಗಳಿಗೆ ಬರೋದಿಲ್ಲ, ಮುಸ್ಲಿಮರಲ್ಲಿ ನಮಗಿಂತಲೂ ಹಿಂದೂಗಳಿಗಿಂತಲೂ ಹೆಚ್ಚು ಆಸ್ತಿಕರು ಇದ್ದಾರೆ. ಕ್ರಿಶ್ಚಿಯನ್ಸಲ್ಲೂ ತುಂಬ ಇದ್ದಾರೆ. ಜೀಸಸ್ ಮತ್ತು ಗಾಡ್, ಕಿಂಗ್ಡಮ್ ಆಫ್ ಗಾಡ್ ನಂಬೋರು. ಕಿಂಗ್ಡಮ್ ಆಫ್ ಗಾಡ್ ನಂಬಿದ್ರೆ ಅಥವಾ ನಿಜವಾಗ್ಲೂ ಆಳವಾಗಿ ನಂಬ್ಕೊಂಡಿದ್ರೆ, ಅದ್ರ ಬಗ್ಗೆ ಚಿಂತನೆ ಮಾಡಿದಿದ್ರೆ, ಯಾರೋ ಸೃಷ್ಟಿಕರ್ತ ಇದ್ದ ಅಂತ ಹೇಳಿದ್ರೆ ಯಾಕೆ ಈ ಹಿಂದೂ, ಮುಸ್ಲಿಮು, ಯಹೂದಿಗಳು ಇವ್ರದೆಲ್ಲ ಗಲಾಟೆಗಳಾಗ್ತಾ ಇತ್ತು? ಕ್ರಿಶ್ಚಿಯನ್ನೇ ಕ್ರಿಶ್ಚಿಯನ್ ಮೇಲೆ ಯಾಕೆ ಮಾಡ್ತಿದ್ರು? ಅವನೇ ಮಾಡಿದಾನೆ ಎಲ್ಲ ಧರ್ಮ ಅಂತ ಇರ್ತಿದ್ರು. ಇಲ್ಲ, ಇವೆಲ್ಲ ಕೇವಲ ಮಾತಿನ ಚಟಕ್ಕೆ ಬಳಸೋದಷ್ಟೇ. ಆಸ್ತಿಕ ಅಂದಾಗ ಏನು? ಅವ್ನು ದೇವಸ್ಥಾನಕ್ಕೆ ಹೋಗ್ತಾನ, ಪೂಜೆ ಮಾಡ್ತಾನ, ನಂಬ್ಕೊಂಡಿದ್ದಾನ, ಶಾಸ್ತ್ರಗಳನ್ನ ಒಪ್ಕೊಂಡಿದ್ದಾನ? ಇಲ್ಲ. ಆದರೆ ನಾಸ್ತಿಕ ಅಂದಾಗ ಇನ್ನೊಂದು ಮುಖ್ಯವಾದ ವಿಷಯ ಏನು ಬರುತ್ತೆ, ಬರೀ ಸೃಷ್ಟಿಕರ್ತ ದೇವರಲ್ಲ, ದೇವ್ರನ್ನ ನಂಬ್ತಾನ ಇಲ್ವ? ಇವತ್ತಿನ ಹುಡುಗರು ಹೆಚ್ಚು ಓದೋ ಹವ್ಯಾಸ ಬೆಳೆಸ್ಕೊಂಡಿಲ್ಲ, ನೋಡ್ತಾ ಇಲ್ಲ, ಸುಮ್ಮನೆ ನೋಡ್ತಾರೆ. ನಾನು ಗಂಗೆಯಲ್ಲಿ ಮುಳುಗಲಿಲ್ಲ ಅಂದ ತಕ್ಷಣ ನೀನು ನಾಸ್ತಿಕ, ನೀನು ಪಾಪಿ. ಓದೋಕ್ಕೂ ಹೋಗಿರಲ್ಲ, ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಹೋಗಿರಲ್ಲ, ವಿಡಿಯೋ ನೋಡೋಕ್ಕೂ ಹೋಗಿರಲ್ಲ. ನೋಡಿದಾಗ ಬೇರೆ ರೀತಿ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಂಡು ಅದನ್ನು ಕಮೆಂಟ್ ಮಾಡಿದ್ದಾರೆ. ಭಾಳ ಭಾಳ ಜನ ಟೈಟ್ಲು ನೋಡ್ಬಿಟ್ಟೆ ತಳ್ತಾ ಇರ್ತಾರೆ ಈಗ ಎರಡು ಸೆಕೆಂಡ್. ನಾನು ನನ್ನನ್ನು ಓದ್ಕೊಂಡಿರೋರಿಗೆ, ಎಲ್ಲರೂ ಓದಿರ್ತಾರೆ ಅನ್ನೋ ಭ್ರಮೆ ನನಗಿಲ್ಲ, ಅಥವಾ ಓದಬೇಕು ಎಲ್ಲರೂ ಅನ್ನೋ ಬಯಕೆ ಅದು ಯಾವುದೂ ಇಲ್ಲ ನನಗೆ. ಆದರೆ ಓದ್ಕೊಂಡಿರೋರು ಗೊತ್ತು. ಭಾಳ ಹಿಂದೆನೇ ನಾನು ಆಧುನಿಕ ಮಾಂತ್ರಿಕರ ಜಾಡಿನಲ್ಲಿ ಬರೀತೀನಿ, ಕಾಡುವ ಸಾಧಕರು ಅನ್ನೋದ್ರ ಬಗ್ಗೆ ಬರೀತೀನಿ, ಹೊರಗೂ ಬಯಲು ಒಳಗೂ ಬಯಲು ಬರೀತೀನಿ, ಮತ್ತು ಎಲ್ಲಕ್ಕಿಂತಲೂ ಹೆಚ್ಚಿಗೆ ಸಂಗ್ರಹಾನುವಾದ ಮಾಡ್ತೀನಿ Tibetan book of the dead, ಟಿಬೇಟಿಯನ್ನರ ಸತ್ತವರ ಪುಸ್ತಕ. ಅದನ್ನ ಓದಿದಾಗ ನೀವೇನಂತ ಹೇಳ್ತೀರಿ? ಬಸವ ಅವನು ಆಸ್ತಿಕನ ನಾಸ್ತಿಕನ? ಜಾತಿ ಬೇಡ ಅಂದ ಅವನು, ಯಾವುದೇ ಹರಕೆ ಕಟ್ಕೋಬೇಡಿ ಅಂದ, ನಿನ್ನ ದೇಹನೇ ದೇವಾಲಯ. ಅದನ್ನ ಇವರು ಹೇಳ್ತಾರೆ, ಮೊದಲೇ ಹೇಳಿದ್ದಾರೆ ಯಾರು? ಉಪನಿಷತ್ಕಾರರು. ದೇಹೋ ಪ್ರೋಕ್ತೋ ದೇವಾಲಯ, ದೇಹನೇ ದೇವಾಲಯ, ಅದ್ರ ಒಳಗಡೆ ಇದೆಯಲ್ಲ ಅರಿವಿನ ಬೆಳಕು, ಅದೇ ದೇವರು ಅಂತ ಹೇಳ್ತಾರೆ. ಸೊ ಬ ಆದರೆ ಬಸವನ್ನ ನೀವು ನಾಸ್ತಿಕ ಅನ್ನಕ್ಕೆ ಸಾಧ್ಯನಾ? ವಚನಕಾರರನ್ನ ನಾಸ್ತಿಕರು ಅಂತ ಯಾರಾದ್ರೂ ಕರೀತಾರ? ಅಲ್ಲಮನ್ನಾಗ್ಲಿ ಸಿದ್ದರಾಮನ್ನಾಗ್ಲಿ ಓಂ ನಮಃ ಶಿವಾಯ ಒಪ್ಕೊಂಡಿದ್ರು. ಹಾಗೇನೆ ಸೃಷ್ಟಿಕರ್ತ ದೇವರ ಬಗ್ಗೆ ಮಾತನಾಡೋದೇ ಇಲ್ಲ. ವಚನಕಾರರು ಸೃಷ್ಟಿಕರ್ತ ಶಿವ ಅಂತನೂ ಹೇಳ್ತಾರೆ, ಆದ್ರೆ ಬುದ್ಧ ಅದನ್ನು ಹೇಳೋದೇ ಇಲ್ಲ. ಆದರೆ ದೇವತಾ ಸಮೂಹಗಳನ್ನ ಹೇಳೋದಿಲ್ವಾ ಅವನು? ಎರಡು ಸಾವಿರ ವರ್ಷ, ಇಪ್ಪತ್ತು ಸಾವಿರ ವರ್ಷ, ಎರಡು ಲಕ್ಷ ವರ್ಷ, ಇಪ್ಪತ್ತು ಲಕ್ಷ ವರ್ಷ, ಎರಡು ಕೋಟಿ ವರ್ಷ ಬದುಕುವ ಅರಿವಿನ ಜೀವಿಗಳ ಬಗ್ಗೆ ಮಾತನಾಡ್ತಾನೆ. ಇವತ್ತು ವಜ್ರಯಾನಿ ಬುದ್ಧಿಸ್ಟ್ಗಳು, ಅದರಲ್ಲೂ ಟಿಬೇಟಿಯನ್ಸ್ ಹೆಚ್ಚು ಡಾಕಿಣಿ ಲ್ಯಾಂಡ್ ಅಂತ ಮಾತನಾಡ್ತಾರೆ. ಅಲ್ಲಿ ಡಾಕಿಣಿ ಅಂದ್ರೆ ದೇವತೆ, ನಮ್ಮ ಕಾಳಿ ಮಾ ಇದ್ದ ಹಾಗೆ. ಯಾರೋ ಇದು ಅನ್ಕೊಂಡ್ಬಿಟ್ಟಿರಿ ನೀವು ಬೇರೆ ಯಾವುದೋ ಅರ್ಥದಲ್ಲಿ. ನೋ, ಅವರು ಬಹಳ ಮಾತು ಮಾಡ್ತಿದ್ದಾರೆ ಮತ್ತು ತಾಂತ್ರಿಕ ಆಗಮಶಾಸ್ತ್ರಗಳನ್ನ ರಚಿಸಿದ್ದಾರೆ. ಆಗಮಶಾಸ್ತ್ರಗಳಿಗೆ ನೀವು ದೇವರಿಲ್ಲ ಅಂದಾಗ ಅರ್ಥನೇ ಇಲ್ಲ ಅಲ್ಲಿ. ನೀನು ನಿನ್ನ ಇರುವಿಕೆಯನ್ನ ಮೀರಿ ನೋಡು ಅಂತ. ಸೊ ಇದ್ರ ಬಗ್ಗೆ ನಾನು ಬರ್ದಿದ್ದೀನಿ ಅಂದಾಗ ನಾನು ಒಪ್ಕೊಂಡಿದ್ದೀನಿ, ದೇವತಾ ಸಮೂಹಗಳನ್ನ ಖಂಡಿತವಾಗಿ ಒಪ್ಕೊಂಡಿದ್ದೀನಿ. ನಾವು ಅಂದ್ಕೊಂಡಿರೋದಕ್ಕಿಂತಲೂ ಇನ್ಫಿನಿಟ್ ನಂಬರ್ ಆಫ್ ವರ್ಲ್ಡ್ಸ್ ಇದೆ. ಅದನ್ನ ಇವತ್ತು ಕ್ವಾಂಟಮ್ ಫಿಸಿಕ್ಸ್ ಹೇಳ್ತಿದೆ. ಅನಂತ ವಿಶ್ವಗಳಿದ್ದಾವೆ, ಮೆಗಾ ವಿಶ್ವ ಅಂತಾರೆ, ಪ್ಯಾರಲಲ್ ಸಮಾನಾಂತರ ವಿಶ್ವಗಳು ಅಂತಾರೆ. ಅದನ್ನ ಸೈನ್ಸ್ ಕೂಡ ಹೇಳ್ತಿದೆ. ಸೊ ಅದನ್ನೆಲ್ಲ ಒಪ್ಕೊಂಡಾಗ ಅದನ್ನ ಅಧ್ಯಯನ ಮಾಡ್ಕೊಂಡು ಒಪ್ಕೊಳ್ಳೋದು ಕಾರಣ ಏನು ಅಂದರೆ, ನನ್ನದು ನಿಜವಾಗ್ಲೂ ವೈಜ್ಞಾನಿಕ ಮನಸ್ಸು, ವೈಚಾರಿಕ ಮತ್ತು ವೈಜ್ಞಾನಿಕ. ವೈಜ್ಞಾನಿಕ ಅಂದಾಗ ನೀವು ಕುಂಭಮೇಳಕ್ಕೆ ಯಾಕೆ ಮುಳುಗೋಕೆ ಹೋಗಿದ್ದೀರಿ ಅಂದರೆ ಅರ್ಥನೇ ಇಲ್ಲ. ಜನಸಮೂಹ ಸೇರುತ್ತೆ, ಏನು ಸಂತೋಷ ಕೊಡುತ್ತೆ, ಏನಿದು ನೋಡೋಣ ಅಂತ. ಆದರೆ ಅಲ್ಲಿ ಮುಳುಗಿದಾಗ ನಾನು ಯಾವುದೋ ಮೋಕ್ಷಕ್ಕೆ ಹೋಗ್ತೀನಿ ಅನ್ನೋ ಅದ್ರ ಬಗ್ಗೆ ನಾನು ಖಂಡಿತ ಅಂದ್ಕೊಂಡಿಲ್ಲ. ಆದರೆ ನಿಮಗೆ ಒಂದು ವಿಷಯ ಹೇಳ್ತೀನಿ, ವೈಜ್ಞಾನಿಕ ಅಂದ ತಕ್ಷಣ ಈ ಪರಂಪರೆ ಇದೆಯಲ್ಲ, ಯಾವುದು ಈ ಶಾಸ್ತ್ರ ಪರಂಪರೆ, ಗುರು ಪರಂಪರೆ, ಆರ್ ಎಸ್ ಎಸ್ನವರು ಅದನ್ನು ಒಂಥರ ಮೂಗು ಮುರಿದು ಮಾತನಾಡ್ತಾರೆ. ಏ ಅವನೇನೋ ವೈಜ್ಞಾನಿಕ ಅಂತೆ, ಸೆಕ್ಯುಲರ್ ಅಂತೆ ಅಂತ. ವಿಜ್ಞಾನ ಎಲ್ಲವನ್ನೂ ಪ್ರಯೋಗ ಮಾಡಿ ನೋಡು ಅನ್ನುತ್ತೆ. ಸಂಶಯಕ್ಕೆ ಸ್ವಲ್ಪ ಆಸ್ಪದ ಇದ್ರೂ ಒಪ್ಕೊಳ್ಳೋಕ್ಕಾಗಲ್ಲ ಅನ್ಸುತ್ತೆ. ಸತ್ಯನ ಕಂಡುಹಿಡಿಯೋದಕ್ಕೆ ಹಗಲು ರಾತ್ರಿ ಶ್ರಮಿಸ್ತಾ ಇರುತ್ತೆ.
ಇದನ್ನ ಬರ್ಟ್ರಂಡ್ ರಸೆಲ್ ಹೇಳ್ಕೊಡ್ಲಿಲ್ಲ ನನಗೆ. ಬರ್ಟ್ರಂಡ್ ರಸೆಲ್ ಹೇಳಿದಾನೆ, ಆದರೆ ಆತನಿಂದ ನಾನೇನು ಇಷ್ಟು ಆಳವಾಗಿ ಹೋಗಿ ಇದು ಮಾಡಿಲ್ಲ. ನಾನು ವಿಜ್ಞಾನವನ್ನು ಅಷ್ಟು ಆಳವಾಗಿ ಒಳಗಡೆ ತಗೊಂಡಿಲ್ಲ. ಅಥವಾ ಐನ್ಸ್ಟೈನ್ ಹೇಳಲ್ಲ, ಅಥವಾ ವೈಚಾರಿಕ ಬರಹಗಾರರಲ್ಲ. ಅತಿ ಹೆಚ್ಚು ಹೇಳೋದು. ದಯವಿಟ್ಟು ನಿಮಗೆಲ್ಲ ಹೇಳ್ತೀನಿ, ಸ್ವಲ್ಪ ನೀವು ಕಣ್ತೆರೀರಿ, ಕುರುಡರಾಗಬೇಡಿ. ಅತಿ ಹೆಚ್ಚು ಹದಿನೈದು ಶ್ಲೋಕಗಳಲ್ಲಿ ಹೇಳ್ಕೊಡೋದು ಉಪನಿಷತ್. ಯಾವ ಶಾಸ್ತ್ರನೂ ಅದ್ರ ಮುಂದೆ ನಿಲ್ಕೋದಿಲ್ಲ, ಯಾವ ತರ್ಕನೂ ನಿಲ್ಕೋದಿಲ್ಲ, ಯಾವುದೂ ನಿಲ್ಲೋದಿಲ್ಲ. ವಿಜ್ಞಾನ ಬಹಳ ದೊಡ್ಡದು. ಓದಿ ನೀವು. ನೂರ ಎಂಟು ಉಪನಿಷತ್ತುಗಳು Kannada ದಲ್ಲಿ ಬಂದಿದ್ದಾವೆ. Kannada ದಲ್ಲಿ ಮೂರು ವಾಲ್ಯೂಮಲ್ಲಿ ಬಹಳ ಸಂತೋಷ ಕೊಡ್ತದೆ. ನಿಮ್ಗೆ ಯಾವಾಗಲೇ ಸ್ಟ್ರೆಸ್ ಇದ್ರೂ ಓದಿ. ನಮ್ಮ ದುರಂತ ಏನು ಅಂದರೆ, ಹಿಂದೂ ಧರ್ಮ ಸನಾತನ ಧರ್ಮ ಅಂತ ಹೇಳೋರಿಗೆ ನಾವು ವೇದಗಳ ಬಗ್ಗೆ ಹೇಳಿದ್ರೇ ಸಂತೋಷ ಅವ್ರಿಗೆ. ವೇದಗಳ ಪ್ರಾಮಾಣ್ಯವನ್ನು ಹೇಳಬೇಕು ಅಂತ ಇಲ್ಲ, ನನಗೆ ಉಪನಿಷತ್ತು ಇಷ್ಟ, ಕುವೆಂಪು ಅವ್ರಿಗೆ ಇಷ್ಟ ಆಗ್ತಿತ್ತು ಅಂತ ಹೇಳಿದ್ರು ಅವ್ರಿಗೇನು ಅನ್ಸೋದಿಲ್ಲ ಅವ್ರಿಗೆ. ಯಾ ಕಾರಣ ಏನು? ಉಪನಿಷತ್ತು ಸತ್ಯ ಹೇಳ್ಕೊಡುತ್ತೆ. ಅಲ್ಲಮ್ಮ ಒಂದು ವಚನ ನೀವು ಕೇಳಿರ್ಬೇಕು, ಅಗ್ನಿಯ ಸುಡುವಲ್ಲಿ, ಉದಕವ ತೊಳೆವಲ್ಲಿ, ವಾಯುವ ಮೆಟ್ಟಿ ಆಗಸವ ಹಿಡಿವಲ್ಲಿ, ಯೋಗದ ಹೊಲಬ ನೀನೆತ್ತ ಬಲ್ಲೆಯೋ. ಯೋಗದ ಹೊಲಬನು ಯೋಗದ ದಾರಿ. ಯೋಗದ ದಾರಿ ಏನು ಹೇಳುತ್ತೆ ಅಂದರೆ ಅಗ್ನಿನ ಸುಡು ಅಂತ ಹೇಳುತ್ತೆ, ವಾಯುವಿನ ಮೆಟ್ಟಿ ಹಿಡಿ ಅನ್ನತ್ತೆ, ಮತ್ತು ನೀರನ್ನು ತೊಳಿ ಶುಭ್ರಗೊಳಿಸು ಅನ್ನತ್ತೆ. ಆದರೆ ಅದು ಹೇಗೆ ಸಾಧಿಸಬೇಕು ಅನ್ನೋದನ್ನು ಅವ್ರು ಅವರು ಹೇಳಿಲ್ಲ. ಬಹುಶಃ ಅವರು ಮಹಾಜ್ಞಾನಿಗಳಿಗೆ ಮಾತನಾಡ್ತಾರೆ, ನಾವು ಹುಡ್ಕೊಂಡು ಹೋಗ್ಬೇಕು. ಚಕ್ರ ಪದ್ಧತಿ ಬಗ್ಗೆ ಹೇಳ್ತಾರೆ, ಯೋಗ ಪದ್ಧತಿ ಬಗ್ಗೆ ಹೇಳ್ತಾರೆ. ಅದಕ್ಕೆ ನಿಮಗೆ ನಿಜವಾಗ್ಲೂ ಸಾಕಷ್ಟು ಆನ್ಸರ್ ಸಿಗೋದೆಲ್ಲಿ ಅಂದರೆ ಉಪನಿಷತ್ತುಗಳಲ್ಲಿ. Agni ಸುಡೋದು ಅಂದ್ರೆ ಏನು, ನೀರನ್ನ ತೊಳೆಯೋದು ಅಂದ್ರೆ ಏನು, ನನ್ನ ದೇಹದಲ್ಲಿ ಅದನ್ನು ಹೇಗೆ ನಾನು ಗ್ರಹಿಸ್ಕೊಳ್ಬಹುದು, ನನ್ನ ಹೊರಗೆ ಹೇಗೆ ಗ್ರಹಿಸಬಹುದು. ಈಗ ಹಾಗಾಗಿ ನಾನು ವಚನಕಾರರು ಆಸ್ತಿಕರು ಅಂದ್ರೆ ನಾನು ಆಸ್ತಿಕ. ಆದರೆ ನೀನು ಯಾವ ಕಾರಣಕ್ಕೂ ವೈಜ್ಞಾನಿಕ ಮನಸ್ಸು, ನೀನು ಹರಕೆ ನಂಬೋದಿಲ್ಲ ಇದು ಅಂದರೆ ನಾಸ್ತಿಕ. ಆದರೆ ಒಂದು ಹೇಳ್ತೀನಿ ಕೇಳಿ, ಇವರು ಇವರು ನಮ್ಮವ್ರು ಏನು ಹೇಳ್ತಾರೆ, ಈ ದ್ರಾವಿಡ ಪರಂಪರೆಯನ್ನು, ದ್ರಾವಿಡ ಚಳುವಳಿಯನ್ನು ಇಷ್ಟಪಡೋ ಹುಡುಗರು ನಾಸ್ತಿಕ ಅಂತ ನೀವು ಘೋಷಿಸ್ಕೋಬೇಕು. ನಾಸ್ತಿಕ ಅಂತ ಹೇಳಿದಾಗ ಈ ಧಾರ್ಮಿಕ ಆಚಾರಗಳು, ಇದು ಕುಂಭಮೇಳ ಎಲ್ಲ ನೀವು ಖಂಡಿಸಿದಾಗ ಮಾತ್ರ ನಾವು ಈ ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ನನಗೆ ನಗು ಬರುತ್ತೆ, ಏನು ಮಾತಾಡ್ತಾ ಇದ್ದೀರಿ ನೀವು? ಇಲ್ಲಿ ದ್ರಾವಿಡ ಯಾವತ್ತು ಯಾವ ಕಾಲದಲ್ಲಿ ಅದು ನಾಸ್ತಿಕ ಆಗಿತ್ತು? ಸಪ್ತ ಮಾತೃಕೆಯರ ಬಗ್ಗೆ ಹೇಳ್ಕೊಡುತ್ತೆ ಅದು. ಸಪ್ತ, ಏಳು ದೇವಿಯರು, ತಾಯಿಯರು, ಮಾತೆಯರು, ಸಪ್ತ ಮಾತೃಕೆಯರು. ಒಬ್ಬ ಶಿವನನ್ನ ಹೇಳುತ್ತೆ ದೇವರನ್ನ ದೇವರಾಗಿ, ಮತ್ತು ಶಿವನ ಇದಾಗಿ ಬೇರೆಯವ್ರನ್ನ ತಗೊಳುತ್ತೆ, ಅವನ ಮಕ್ಕಳು ಇವ್ರನ್ನೆಲ್ಲ. ಸೊ ಅದ್ರಲ್ಲಿ ಎಲ್ಲಿ ಹೇಳುತ್ತೆ ನಾಸ್ತಿಕ ಪರಂಪರೆ ಬಗ್ಗೆ ಎಲ್ಲಿ ಹೇಳುತ್ತೆ? ನಿನ್ನ ನಾಸ್ತಿಕ ಆಸ್ತಿಕ ಪಕ್ಕ ಇಡು, ಇದು ಮಾನವೀಯ ಅಂಶ. ಯಾವುದು ಜಾತಿ, ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರಬಾರ್ದು ಖಂಡಿತ. ಅದೊಂದು ಮಹಾರೋಗ. ನೀವು ಜ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರೋವರೆಗೂ ಹಿಂದೂ ಧರ್ಮ ಸನಾತನ ಧರ್ಮ ಒಂದು ಅಂತ ಹೇಳೋಕ್ಕಾಗೋದೇ ಇಲ್ಲ. ಅದ್ರಲ್ಲಿ ಧರ್ಮ ಅಂತ ಹೇಳೋಕ್ಕೆ ಆಗೋದಿಲ್ಲ.
ನಿಜವಾಗ್ಲೂ ಧರ್ಮದಲ್ಲಿರೋದು ಕರುಣೆ ಮತ್ತು ಸಮಾನತೆ. ನನಗಿಂತ ಹಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ ಅಂತಾನೆ ಬಸವ. ನನಗಿಂತ ಕಿರಿಯರಿಲ್ಲ ಮತ್ತು ದಯೆ ಬಗ್ಗೆ ಎಷ್ಟು ಹೇಳ್ಕೊಡ್ತಾನೆ ಬುದ್ಧ, ಎಷ್ಟು ಹೇಳ್ತಾನೆ, ಎಲ್ಲರೂ ಹೇಳ್ತಾರೆ. ಆದರೆ ಸ್ಥಾಪಿತ ಧರ್ಮಗಳಲ್ಲಿ ಹಿಂಸೆ ತುಂಬ ಇದೆ. ಯಾವುದೇ ಸ್ಥಾಪಿತ ಧರ್ಮ ತಗೊಳ್ಳಿ, ಹಿಂಸೆಗಳಿದೆ. ಸ್ಥಾಪಿತ ಧರ್ಮದಲ್ಲಿ ಹಿಂಸೆ ಇಲ್ಲದೆ ಇರೋದು ಜೈನ ಧರ್ಮ ಮತ್ತು ಟು ಸಮ್ ಎಕ್ಸ್ಟೆಂಟ್ ಭೌತಿಕ ಧರ್ಮ, ಬೌದ್ಧ ಧರ್ಮ. ಆದರೆ ಬೌದ್ಧರು ಕೂಡ ಸಾಕಷ್ಟು ಇದುಗಳಲ್ಲಿ ತೊಡಗಿದ್ದಾರೆ, ಹಿಂಸೆಯಲ್ಲಿ ತೊಡಗಿದ್ದಾರೆ. ಜೈನರು ಅವರ ಆಸ್ತಿ ಸಂಪತ್ತು ಏನೇ ಗಳಿಸ್ಲಿ ಹಿಂಸೆ ಹೋಗಿಲ್ಲ. ಆದರೆ ಕೆಲವು ಸಾರಿ ಹಿಂಸೆಗೆ ದೀಕ್ಷೆ ತೆಗೆದುಕೊಂಡು ತೆಗೆದುಕೊಂಡು ಇರದೇ ಇರೋ ಜೈನರುಗಳು ಆ ವೈಲೆನ್ಸ್ನ ಆ ಮತ್ತು ಆ ಶಸ್ತ್ರಗಳ ಮಾರಾಟಗಳನ್ನ ಅದೆಲ್ಲವನ್ನು ಉತ್ತೇಜಿಸ್ತಾರೆ, ತೊಡಗಿಕೊಂಡಿದ್ದಾರೆ ಅಲ್ಲಿ. ಸೊ ಸ್ಥಾಪಿತ ಧರ್ಮಗಳಲ್ಲ, ಧರ್ಮಗಳನ್ನ ನಾವು ಪ್ರತಿಯೊಬ್ಬನೂ ಕಂಡಿಡ್ಕೋಬೇಕು. ನನ್ನ ಧರ್ಮ ನಂದು, ನಿಮ್ಮ ಧರ್ಮ ನಿಮ್ಮದು. ನಾನು ನನ್ನ ಊಟ ಮಾಡಿದಾಗೆ ಅದು. ನನಗೆ ಹಸುವಾಯಿತು ಅಂದಾಗ ನೀವು ಊಟ ಮಾಡಿದ್ರೆ ನನಗೆ ಹೊಟ್ಟೆ ತುಂಬಲ್ಲ, ನಿಮ್ಗೆ ಹಸುವಾಯಿತು ಅಂದಾಗ ನಾವು ಊಟ ಮಾಡಿದ್ದೀನಿ ನೀವು ಖುಷಿ ಪಡೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಧರ್ಮ ಅನ್ನೋದು ನನ್ನ ಎಲ್ಲ ಪ್ರಜ್ಞೆ, ಅರಿವು, ಇದನ್ನು ಬಳಸಿ ನಾವು ಕಂಡಿಡ್ಕೊಳ್ಳೋ ಒಂದು ಸತ್ಯ ಅಥವಾ ತಿಳಿವು ಅಥವಾ ಅರಿವು, ಅದನ್ನು ನಾವು ಹೋಗ್ತಾ ಹೋಗಬೇಕು. ನೀವು ಅದನ್ನು ಸೃಷ್ಟಿಕರ್ತ ದೇವರಿಲ್ಲ ಅಂದರೂ ಅಷ್ಟೇ, ಸೃಷ್ಟಿಕರ್ತ ದೇವರಿಲ್ಲ ಅಂತ ಹೇಳಿ ಅದರಲ್ಲಿ ಮಹಾಭ್ರಷ್ಟರು ದುಷ್ಟರು ಇಲ್ವಾ? ದುಷ್ಟರು ಇದ್ದಾರೆ. ಅದೇ ರೀತಿ ಸೃಷ್ಟಿಕರ್ತ ದೇವ್ರನ್ನ ನಂಬ್ಕೊಂಡು ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಂಡಿರೋರು ಇಲ್ವಾ? ತುಂಬ ಜನ ಇದ್ದಾರೆ. ನಮ್ಮ ನಮ್ಮ ದಾರಿನ ನಾವು ಹರಿಸ್ಕೊಂಡು ಹೋಗ್ಬೇಕು. ಆದರೆ ನನಗೆ ನಾನು ಈಗ ಮಾತಾಡೋದಿಲ್ಲ. ಹಿಂದೂ ಅಂದರೆ ಏನು ಮತ್ತು ಧ್ಯಾನ ಅಂದರೆ ಏನು, ಮೆಡಿಟೇಷನ್ ಅಂದರೆ ಏನು, ನಾನು ಬಳಸೋದು, ನಾನು ಯಾವ ರೀತಿ ಅದನ್ನು ಯಾಕೆ ಇಷ್ಟಪಡ್ತೀನಿ, ಯಾವ ಕಾರಣಕ್ಕೆ ಹೋಗ್ತೀನಿ, ಅದರಲ್ಲಿ ತುಂಬಾ ಮುಳುಗಿದ್ದೀನಿ ನಾನು. ನಿಮ್ಮ ಜೊತೆ ಮಾತಾಡುವಾಗಲೂ ಇವೆಲ್ಲ ಸಹ ಬೇರೆ ಬೇರೆ ವ್ಯವಹಾರಗಳು, ಇವೆಲ್ಲ ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ. ಇನ್ನು ಎಪ್ಪತ್ತೈದು ಪರ್ಸೆಂಟ್ ಅದರಲ್ಲಿ ಇದ್ದೀನಿ. ಅದರಲ್ಲಿ ನನ್ನ ನನ್ನ ಸಂತೋಷ ಅದು. It is my joy, my path, ನನ್ನ ದಾರಿ, ನಾನು ಹೋಗೋ ದಾರಿ. ನನಗೆ ಯಾವ ಗುರುಗಳು ಇಲ್ಲ, ಯಾವ ಶಿಷ್ಯರು ಇಲ್ಲ. ಶಿಷ್ಯ ನಾನು ಇಷ್ಟನೇ ಪಡೋದಿಲ್ಲ. ಅನೇಕರು ನಾನು ಕೇಳ್ತಾರೆ, ನನ್ನ ಇದನ್ನೆಲ್ಲ ಓದಿ ಸ್ವಲ್ಪ ಇದನ್ನ ಹೇಳಿ, ನಾನು ಹೇಗೆ ಮಾಡಬೇಕು, ಕಂಡಿಡ್ಕೊಳ್ಳಿ. ಒಂದು ಒಂದು ಒಂದಂತ ಹೇಳ್ತೀನಿ ಅವ್ರಿಗೆ, ಪಟ್ಟಾಗಿ ಕೂತ್ಕೊಳ್ಳೋದನ್ನ ಕಲೀರಿ. ಒಂದೇ ಕಡೆ ಪದ್ಮಾಸನ ಇರ್ಬೋದು, ಸಿದ್ಧಾಸನ ಇರಬಹುದು, ಸುಖಾಸನ ಇರಬಹುದು, ಆದರೆ ಎಲ್ಲೋ ಕುರ್ಚಿ ಮೇಲೆ ಕೂತ್ಕೋಬೇಡಿ. ಈಗ ಕೂತ್ಕೊಳ್ಳಿ, ಆ ಕೂತ್ಕೊಳ್ಳೋ ಶಿಸ್ತನ್ನು ಬೆಳೆಸ್ಕೊಳ್ಳಿ. ಫಸ್ಟ್ ಐದು ನಿಮಿಷ, ಹತ್ತು ನಿಮಿಷ, ಐದು ಗಂಟೆಗಟ್ಟಲೆ ಕೂತ್ಕೊಳ್ಳೋ ಇದನ್ನು ಬೆಳೆಸ್ಕೊಳ್ಳಿ. ಆಗ ನಿಮ್ಮ ಮನಸ್ಸನ್ನ ಯಾವ ರೀತಿ ಅಣಿಗೊಳಿಸ್ಬೇಕು, ನಾನು ಯಾವ ರೀತಿ ಅಣಿಗೊಳಿಸ್ಕೊಂಡಿದ್ದೀನಿ ನಿತ್ಯ, ಅದು ಹಾಗಂತ ಅಣಿಗೊಳಿಸಿದ್ದೀನಿ ಅಂತೇಳಿ ಇವತ್ತು ಊಟ ಮಾಡಿ ನಾಳೆನೂ ಹೊಟ್ಟೆ ತುಂಬಿರುತ್ತೆ, ಒಂದು ವಾರದ ಊಟ ಮಾಡೋಕ್ಕಾಗಲ್ಲ. ಹಾಗೆಯೇ ನಿತ್ಯ ಅಣಿಗೊಳಿಸ್ತಾ ಹೋಗಬೇಕು, ನಿತ್ಯ ಸ್ವಚ್ಛಗೊಳಿಸ್ತಾ ಹೋಗಬೇಕು. ಇದನ್ನು ಹೇಳ್ತೀನಿ. ಮತ್ತು ಒಂದೇ ಒಂದು ವಿಷಯ ಹೇಳಿ ಈ ಮಾತನ್ನು ಮುಗಿಸ್ತೀನಿ.
ನಾನು ನಿಮ್ಗೆ ಹೇಳಿದೆ, ಯಾರನ್ನೋ ಮೆಚ್ಚಕ್ಕೆ ಹೇಳ್ತಿಲ್ಲ. ಆಶ್ರಮಗಳಿಗೆ ಹೋಗ್ತೀನಿ, ದರ್ಗಾಗಳಿಗೆ ಹೋಗ್ತೀನಿ, ನದಿ ಮುಂದೆ ಕೂತ್ಕೊಳ್ಳೋಕೆ ಇಷ್ಟಪಡ್ತೀನಿ, ಸಮುದ್ರದ ಮುಂದೆ. ಆದರೆ ದೇವಸ್ಥಾನಗಳಿಗೆ ದೇವರನ್ನು ಒಂದು ದೂರ ಮಾಡುತ್ತೆ ಅಂತ ಅಂದ್ಕೊಂಡಿರೋ ನಾನು. ಯಾಕೆ ಅಲ್ಲಿ ಒಂದು ಆಕಾರವನ್ನು ಇಟ್ಬಿಟ್ಟು ಆ ಆಕಾರನೇ ದೇವರು ಅದನ್ನು ನಮ್ಮ ನಿಯಂತ್ರಿಸುತ್ತೆ ಅಂದಾಗ ಅದಕ್ಕೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈ ಮೌಲ್ವಿಗಳು, ಈ ಪುರೋಹಿತರು, ಈ ಪ್ರೀಸ್ಟ್ಗಳು ಹೇಳ್ಕೊಟ್ಟಾಗ ಅದನ್ನು ಮಾಡ್ತಾ ಹೋದಾಗ ನಾವು ಕಳೆದೋಗ್ತೀವಿ ಅಂತ ಹೇಳೋನು. ಆದರೆ ನಾನೇ ಕಟ್ಸಿರೋ ಒಂದು ದೇವಸ್ಥಾನ ಇದೆ, ಅದು ಗೊತ್ತಿಲ್ಲ, ನಾನೆಲ್ಲೂ ಮಾತನಾಡಿಲ್ಲ. ಅದು ಕಟ್ಟಿಸಿ ಆಲ್ಮೋಸ್ಟ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗಿದೆ. ಅದನ್ನು ಹೇಗೆ ಶುಚಿಗೊಳಿಸೋದು, ಹೇಗೆ ಕ್ಲೀನಾಗಿಡೋದು, ಅದು ಕೂಡ ನಿರ್ವಹಣೆ ನನ್ನ ಮೇಲಿದೆ. ಅದನ್ನು ಮುಂದಿನ ಸಾರಿ ಮುಂದಿನ ಸಾರಿ ಬೇರೆ ಯಾವುದೂ ಹೇಳೋದಿಲ್ಲ. ನಾನು ಕಟ್ಸಿರೋ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಳ್ತೀನಿ. ನಮಸ್ಕಾರ.